ಓಕೆ ಡಾಕ್ಟರ್, ಇದಕ್ಕೆ ನಿಮ್ಮಲ್ಲಿ ಯಾವ ರೀತಿಯಾದಂತಹ ಚಿಕಿತ್ಸೆ ಇದೆ ಅನ್ನೋದ್ರ ಬಗ್ಗೆ ತಿಳಿಸಿ.
ಓಕೆ, ಇದು ಮಲ್ಟಿ ಫ್ಯಾಕ್ಟರ್. ಅಂದರೆ ನಾವು ಥೈರಾಯ್ಡ್ನ ಬರೀ ಥೈರಾಯ್ಡ್ ಹಾರ್ಮೋನ್ಗೆ ಒಂದೊಂದು ಸೆಟ್ ರೆಡಿ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿದ್ರೆ ಆಗೋದಿಲ್ಲ. ಅದ್ರ ಜೊತೆಗೆ ಲೈಕ್ ಹಾಗೆ ಹೇಳಿದಾಗ ಅಸೋಸಿಯೇಟೆಡ್ ಡಯಾಬಿಟಿಕ್ ಇರ್ತದೆ, ಜೊತೆಗೆ ಆ ವ್ಯಕ್ತಿಯ ಮನಸ್ಥಿತಿಗಳ ಮೇಲೂ ವೇರಿಯೇಷನ್ಸ್ ಆಗುತ್ತೆ. ಯಾಕಂದರೆ ಈ ಪರ್ಟಿಕ್ಯುಲರ್ ಹಾರ್ಮೋನ್ ಒಬ್ಬ ವ್ಯಕ್ತಿಯ ದೈಹಿಕ ಬೆಳವಣಿಗೆ ಜೊತೆಗೆ ಮಾನಸಿಕ ಬೆಳವಣಿಗೆಗೂ ಹೆಲ್ಪ್ ಆಗ್ತಾ ಇರುತ್ತೆ. ಈ ರೀತಿ ವೇರಿಯೇಷನ್ಸ್ ಇದ್ದಾಗ ಹೋಮಿಯೋಪತಿಕ್ ಮೆಡಿಸಿನ್ಸ್ ಬಳಸೋದ್ರಿಂದ ಆ ನಿಟ್ಟಿನಲ್ಲೂ ಸಹ ಇದಕ್ಕೆ ಪರಿಹಾರ ಕಂಡುಕೊಬೋದು ಒಂದು. ಇನ್ನೊಂದು ಏನಾಗ್ತದೆ, ಇದು ಜನರಲಿ ಆ hormone replacement therapy what general medical ಪ್ರೊಸೆಸಲ್ಲಿ ಅವರು ಮೆಡಿಸಿನ್ಸ್ ಕೊಡೋಂಥದ್ದು. ಇದು ತಗೋತಾ ತಗೋತಾ ಪ್ರತಿನಿತ್ಯ ರೆಗ್ಯುಲರಾಗಿ ತಗೋತಾ ನಮ್ಮ ಥೈರಾಯ್ಡ್ ಗ್ರಂಥಿ ಏನು ಕೆಲಸ ಮಾಡ್ತಿರುತ್ತೋ ಅದು ಕ್ರಮೇಣವಾಗಿ ಕ್ಷೀಣಿತಾ ಹೋಗುತ್ತೆ. ಇದು ಈ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲದೇ ರೀತಿಯೇ ನಮ್ಮ ಹೋಮಿಯೋಪತಿಕ್ ಮೆಡಿಕೇಷನ್ಸ್ ಥೈರಾಯ್ಡ್ ಗ್ರಂಥಿ ಮೊದಲ ಥರ ಹೇಗೆ ಕೆಲಸ ಮಾಡ್ತಿತ್ತು, ಹೇಗೆ ಹಾರ್ಮೋನ್ ಸೆಕ್ರೆಟ್ ಮಾಡ್ತಿತ್ತೋ ಆ ರೀತಿ ಮಾಡೋಂಥ ಪೂರಕವಾಗಿ ಆ ಮೆಡಿಸಿನ್ಸ್ ಸ್ಟಿಮ್ಯುಲೇಟ್ ಮಾಡುತ್ತೆ ಒಂದು. ಜೊತೆಗೆ ಇಮ್ಯುನಿಟಿ ಏನು ವೇರಿಯೇಷನ್ಸ್ ಇರುತ್ತೆ, ಇಲ್ಲಿ ಇಮ್ಯೂನ್ ಸೆಲ್ಸ್ ಹೈಪರ್ ರಿಯಾಕ್ಟ್ ಆಗಿ ಇಲ್ಲ ಆ ಥೈರಾಯ್ಡ್ ಗ್ರಂಥಿನ ಫಾರಿನ್ ಬಾಡಿ ಅಂತ ತಿಳ್ಕೊಂಡು ಅದ್ರ ಮೇಲೆ ಆ್ಯಕ್ಟ್ ಮಾಡೋದು ಶುರು ಮಾಡೋದನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಈ ರೀತಿ ಹೋಮಿಯೋಪತಿಕ್ ಮೆಡಿಸಿನ್ಸ್ ಬಳಸೋದ್ರಿಂದ ಯಾವುದೇ ರೀತಿಯಾದ ಅಡ್ಡ ಪರಿಣಾಮ ಇಲ್ಲದೇ ಕಂಪ್ಲೀಟಾಗಿ ಗುಣಮುಖ ಹೊಂದ್ಬೋದು. ಆಮೇಲೆ ಕಾಯಿಲೆ ಸ್ವಲ್ಪ ಸಮಯ ತಗೊಳತ್ತೆ, ಮೆಡಿಸಿನ್ಸ್ನ ರೆಗ್ಯುಲರಾಗಿ ಬಳಸ್ಬೇಕಾಗತ್ತೆ.
ಓಕೆ ಡಾಕ್ಟರ್, ಈ ಥೈರಾಯ್ಡ್ ಜೊತೆಗೆ ಬಿ ಪಿ ಇರುತ್ತೆ, ಸಾಕಷ್ಟು ಜನರಿಗೆ ಶುಗರ್ ಇರುತ್ತೆ ಅಥವಾ ಬೇರೆ ರೀತಿಯ ಕಾಯಿಲೆಗಳು ಕೂಡ ಇರುತ್ತೆ. ಸೊ ಅದಕ್ಕೆ ಟ್ರೀಟ್ಮೆಂಟ್ ಪ್ರೊಸೀಜರ್ ಯಾವ ರೀತಿ ಇರುತ್ತೆ?
ಜನರಲಾಗಿ ಹೋಮಿಯೋಪತಿಲಿ ನಾವು ಇಂಡಿವಿಜುವಲ್ ಅಪ್ರೋಚ್ ಇರ್ತೈತೆ ಆ್ಯಂಡ್ ಹೋಲಿಸ್ಟಿಕ್ ಅಪ್ರೋಚ್ ಅಂತ ಇರ್ತೀವಿ. ಒಬ್ಬ ವ್ಯಕ್ತಿಗೆ ಥೈರಾಯ್ಡ್ ಹಾರ್ಮೋನ್ ವೇರಿಯೇಷನ್ಸ್ ಇದೆ ಅಂದ್ಬಿಟ್ಟು ಬರೀ ಥೈರಾಯ್ಡ್ ಮಾತ್ರ ನಾವು ಕನ್ಸಿಡರ್ ಮಾಡಿ ಮೆಡಿಕೇಷನ್ಸ್ನ ಪ್ರಿಸ್ಕ್ರೈಬ್ ಮಾಡೋದಿಲ್ಲ. ಅಸ್ ಅ ಹೋಲಿಸ್ಟಿಕ್, ಆ ವ್ಯಕ್ತಿಯ ದೇಹದಲ್ಲಿ ಏನೇನು ತೊಂದರೆಗಳಿದೆ, ಈಗ ಥೈರಾಯ್ಡ್ ರಿಲೇಟೆಡ್ ಜೊತೆಗೆ ಡಯಾಬಿಟಿಕ್ ಇರ್ಬೋದು, ಇಲ್ಲ ಬಿ ಟ್ವೆಲ್ ಡಿಫಿಷಿಯನ್ಸಿ ಇರ್ಬೋದು, ಇಲ್ಲ ಹೈಪರ್ ಟೆನ್ಷನ್ ಇರ್ಬೋದು, ಇದನ್ನೆಲ್ಲ ಸೇರಿಸಿ ಮೆಡಿಕೇಷನ್ಸ್ ನಾವು ಹೋಲಿಸ್ಟಿಕ್ಕಾಗಿ ಮೆಡಿಸಿನ್ಸ್ ಪ್ರಿಸ್ಕ್ರೈಬ್ ಮಾಡ್ತೀವಿ. ಈ ರೀತಿ ಮಾಡೋದ್ರಿಂದ ಆ ವ್ಯಕ್ತಿಯಲ್ಲಿ ಇರೋಂಥ ಎಲ್ಲ ಕಾಯಿಲೆಗಳು ಕ್ರಮೇಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಹಾಗೆ ಕಮ್ಮಿ ಕ್ರಮೇಣವಾಗಿ ಕಡಿಮೆ ಆಗಿ ಕಂಪ್ಲೀಟಾಗಿ ಗುಣಮುಖ ಹೊಂದ್ಬೋದು.
ಓಕೆ ಡಾಕ್ಟರ್, ಇದರಲ್ಲಿ ಸ್ಟೇಜಸ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ.
ಥೈರಾಯ್ಡ್ ಲೆವೆಲ್ಸಲ್ಲಿ ಸ್ಟೇಜಸ್ ಅನ್ನೋದಕ್ಕಿಂತ ದ ಆ ಸಿಮ್ಟಮ್ಸ್ ವೇರಿಯೇಷನ್ಸ್ ಮೇಲೆ ಹೋಗ್ತದೆ. ಒಬ್ಬರು ವ್ಯಕ್ತಿಗೆ ಬರೀ ಈಗ the whole syndrome ಇಷ್ಟು ಸಿಮ್ಟಮ್ಸ್ಗಳು ಏನು ತಿಳಿಸ್ಕೊಟ್ಟು ನಾವು ಹಾಗೆ ಆಗಲೇ ಅದು ಎಲ್ಲ ಅಷ್ಟು ಸಿಮ್ಟಮ್ ಎಲ್ಲ ವ್ಯಕ್ತಿಗಳಲ್ಲಿ ಇರಬೇಕು ಅಂತ ಇರೋದಿಲ್ಲ. So four to five symptoms ಕೆಲವರಲ್ಲಿ ಇರುತ್ತೆ, ಇನ್ನು ಕೆಲವರಲ್ಲಿ ಹೆಚ್ಚಾಗಿರ್ತದೆ. ಅದ್ರ ತಕ್ಕಂತೆ ನಾವು ಮೆಡಿಸ್ ಟ್ರೀಟ್ಮೆಂಟ್ ಅದು ಅದು ತಕ್ಕಂತೆ ಅನುಗುಣವಾಗಿರುತ್ತೆ. ಸೊ ಸ್ಟೇಜಸ್ ಡಿಪೆಂಡಿಂಗ್ ಆನ್ ಆ ಸಿವಿಯರಿಟಿ ಆಫ್ it. ಈಗ ಋತುಮತಿ ಆಗಂಥ ಹೆಣ್ಮಕ್ಳಲ್ಲಿ ಥೈರಾಯ್ಡ್ ಲೆವೆಲ್ಸ್ ಮೂರು ಒಳಗಡೆ ಇದ್ದರೆ, ಸಿ ನಾರ್ಮಲ್ ರೇಂಜ್ ಬಂದು ಫೋರ್ ಪಾಯಿಂಟ್ ಟು ಫೈವ್ ಒಳಗಡೆ ಇರಬೇಕು, ಯಾವುದೇ ರೀತಿಯಾದ ಸಬ್ ಕ್ಲಿನಿಕಲ್ ಅನ್ನೋದು ಯಾವುದೇ ರೀತಿಯ ಸಿಮ್ಟಮ್ಸ್ ಇಲ್ಲದೆ ಇರೋಂಥದ್ದು. ಆದರೆ ಬಂಜೆತನ ಅಂತ ತೊಂದರೆ ಇರೋರಲ್ಲಿ ಅದು ಮೂರು ಒಳಗಡೆ ಇದ್ದರೆ ಒಳ್ಳೆಯದಾಗ್ತದೆ. ಯಾಕೆ ಮಗು ಗರ್ಭ ಧರಿಸ್ಕೊಳ್ಳೋಕ್ಕಾಗಿರ್ಬೋದು, ಮಗು ಬೆಳವಣಿಗೆಗಾಗಿರ್ಬೋದು, ಆ ರೀತಿ ಇರ್ಬೋದು. ಸೊ ಅದ್ರ ತಕ್ಕಂತೆ ಅವ್ರಿಗೆ ಟ್ರೀಟ್ಮೆಂಟ್ ವೇರಿಯೇಷನ್ಸ್ ಆಗ್ತದೆ, ಆ ತೀವ್ರತೆ ಮೇಲೆ ಡಿಪೆಂಡ್ ಆಗುತ್ತೆ. As we grow older, age ಆಗ್ತಾ ಇದ್ದಂಗೆ ಆ ಅಪ್ಪರ್ ರೇಂಜ್ಗೆ ನಮ್ಮದು ಟಿ ಎಸ್ ಎಚ್ ಲೆವೆಲ್ಸ್ ಬರುತ್ತೆ. ಅಲ್ಲಿ ಸಿಮ್ಟಮ್ಸೇ ಬೇರೆ ರೀತಿ ಇರ್ತದೆ. ಅಲ್ಲಿ ಯೂಶ್ವಲಿ ಲೈಕ್ ಗ್ಯಾಸ್ಟ್ರಿಕ್ ರಿಲೇಟೆಡ್ ಇರ್ತದೆ, ಕಾನ್ಸ್ಟಿಪೇಷನ್ ಇರುತ್ತೆ, ಡ್ರೈ ಸ್ಕಿನ್ ಇರೋಂಥದ್ದಾಗಿರ್ಬೋದು. ಆಮೇಲೆ ಅಷ್ಟು ಸಮಯಕ್ಕೆ ನಮ್ಮದು ಆಗಲೇ ಹೃದಯದ ಮೇಲೆ ತೊಂದರೆಗಳು ಬರೋಂಥ ಸಾಧ್ಯತೆಗಳು ಇರುತ್ತೆ ಥೈರಾಯ್ಡ್ ತುಂಬ ದಿನಗಳಿತ್ತು ಅಂದರೆ. ಸೊ ಅದ್ರ related I mean cholesterol levels ಜಾಸ್ತಿ ಇರುತ್ತೆ. ಜನರಲಾಗಿ hypothyroidism associated with lipid profile check ಮಾಡಿಸಿದಾಗ ನಮ್ಮ ಕೊಲೆಸ್ಟ್ರಾಲ್ ಲೆವೆಲ್ಸು ಜಾಸ್ತಿ ಇರುತ್ತೆ. ಇದರಲ್ಲಿ ಹೆಚ್ಚಾಗಿ ಎಲ್ ಡಿ ಎಲ್ ಲೆವೆಲ್ ಜಾಸ್ತಿ ಇರುತ್ತೆ. L D L is an bad cholesterol, H D L is an good cholesterol, but H D L ಕಡಿಮೆ ಇರುತ್ತೆ.
Okay
ಈ ರೀತಿ ಏರುಪೇರುಗಳಿರುತ್ತೆ. ಸೊ ಅದಕ್ಕೆ ಅನುಗುಣವಾಗಿ ನಾವು ಮೆಡಿಸಿನ್ಸ್ನ ಪ್ರಿಸ್ಕ್ರೈಬ್ ಮಾಡಬೇಕಾಗತ್ತೆ.
okay doctor.